ರಾಜಾರಾಮ್ ಅವರದು ಪುಟ್ಟ ಕುಟುಂಬ. ರಾಜಾರಾಮ್ ಮತ್ತು ಲಕ್ಷ್ಮಿಯವರ ಮುದ್ದಾದ ಮಗಳು ಸ್ವಾತಿ. ರಾಜಾರಾಮ್ ಅವರಿಗೆ ಮಗಳೆಂದರೆ ಪ್ರಾಣ. ಪೇಪರ್ ಓದುತ್ತಾ ಕುಳಿತಿದ್ದ ರಾಜಾರಾಮ್ ಅವರಿಗೆ ಸ್ವಾತಿ ಬಂದು, ಪಪ್ಪ ಏಕೆ ಸಪ್ಪಗಿದೀಯಾ, ಏನಾಯ್ತು ಎನ್ನುತ್ತಾ ಅವರ ಮುಂದೆ ಕುಳಿತಳು. ಏನಿಲ್ಲ ಅಮ್ಮು. ಪ್ರೀತಿಯಿಂದ ರಾಜಾರಾಮ್ ಅವರು ಮಗಳನ್ನ ಅಮ್ಮು ಎಂದು ಕರೆಯುತ್ತಿದ್ದರು. ಹೋಗು, ಲೇಟಾಯ್ತು, ಬೇಗ ರೆಡಿಯಾಗು, ಕಾಲೇಜ್ಗೆ ಲೇಟಾಗುತ್ತೆ. ಪಪ್ಪ ತುಂಬ ನೊಂದಿರುವುದನ್ನು ಅರಿತ ಸ್ವಾತಿ ಸುಮ್ಮನೆ ಎದ್ದು ರೆಡಿಯಾಗಲು ಹೊರಟಿದ್ದ ಮಗಳನ್ನು ಕರೆದ ರಾಜಾರಾಮ್ ಅವರು, ಅಮ್ಮು ನೀನು ನನ್ನ ಜೀವ ಕಣೋ, ಈ ಪಪ್ಪನನ್ನು ಎಂದಿಗೂ ಬಿಟ್ಟು ಹೋಗಬೇಡ ಮಗಳೇ ಎನ್ನುತ್ತಿದ್ದ ರಾಜಾರಾಮ್ ಅವರನ್ನು ತಡೆದ ಸ್ವಾತಿ, ಪಪ್ಪ ಏನೇನೋ ಯೋಚನೆ ಮಾಡಿ ಆರೋಗ್ಯ ಕೆಡಿಸ್ಕೋಬೇಡಿ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ ಎನ್ನುತ್ತಾ ಮುಗುಳ್ನಗುತ್ತಾಳೆ. ಹಾಗಂದ ಮಗಳ ಹಣೆಗೆ ಮುತ್ತಿಟ್ಟು ಕಳಿಸುತ್ತಾರೆ. ಮಗಳು ಹೋಗುತ್ತಿರುವುದನ್ನು ನೋಡುತ್ತಾ ರಾಜಾರಾಮ್ ಅವರು, ಲಕ್ಷ್ಮಿ ಇಂಥ ಮುದ್ದಾದ ಮಗಳನ್ನು ಬಿಟ್ಟು ಹೆಂಗೋದೆ ಎಂದು ಮನದಲ್ಲೇ ಎನ್ನುತ್ತಾ ಸೀದಾ ಅಡುಗೆ ಮನೆ ಕಡೆಗೆ ನಡೆದರು. ಹೌದು, ರಾಜಾರಾಮ್ ಅವರ ಹೆಂಡತಿ ತೀರಿ ಹೋಗಿ 2 ವರ್ಷ ಆಗಿತ್ತು. ಆದರೂ ರಾಜಾರಾಮ್ ಅವರು ಆ ನೋವಿನಿಂದ ಇನ್ನೂ ಹೊರ ಬಂದಿರಲಿಲ್ಲ. ಹಾಗಾಗಿ ಸ್ವಾತಿ ಯಾವಾಗಲೂ ರಾಜಾರಾಮ್ ಅವರನ್ನು ರೇಗಿಸುತ್ತಾ ನಗಿಸುತ್ತಾ ಇರುತ್ತಿದ್ದಳು. ಅಮ್ಮು ಬೇಗ ಬಾ, ಟಿಫನ್ ರೆಡಿಯಾಗಿದೆ ಎನ್ನುತ್ತಿದ್ದಂತೆ ಅಲ್ಲಿಗೆ ಬಂದ ಸ್ವಾತಿ, ಏನ್ ಪಪ್ಪ ನೀನು ನನಗೆ ರೆಡಿಯಾಗೋಕ್ಕೂ ಬಿಡೋಲ್ಲ ಎಂದು ಗೊಣಗುತ್ತಾ ತಿನ್ನಲು ಕೂರುತ್ತಾಳೆ. ಇಬ್ರು ಟಿಫನ್ ಮುಗಿಸಿ ಹೊರಡುತ್ತಾರೆ. ರಾಜಾರಾಮ್ ಮತ್ತು ಸ್ವಾತಿ ಹೋಗುವ ದಾರಿ ಒಂದೇ ಆಗಿರುವುದರಿಂದ ದಿನವೂ ರಾಜಾರಾಮ್ ಅವರೇ ಸ್ವಾತಿಯನ್ನು ಕಾಲೇಜಿಗೆ ಡ್ರಾಪ್ ಮಾಡಿ ಹೋಗುತ್ತಿದ್ದರು. ಕಾಲೇಜಿಗೆ ಬಂದ ಸ್ವಾತಿ ತನ್ನ ಗೆಳೆಯ ಸಿದ್ದು ಹತ್ತಿರ ಬಂದು ಹರಟೆ ಹೊಡೆಯುತ್ತಾ ಕುಳಿತುಕೊಳ್ಳುತ್ತಾಳೆ. ಅಲ್ಲಿಗೆ ಬಂದ ನಿತ್ಯ ಮತ್ತು ಪ್ರಿಯಾಂಕಾ, ಏನೇ ಈ ಗೂಬೆ ಜೊತೆ ಕೂತಿದೀಯಾ, ಕ್ಲಾಸಿಗೆ ಬರಲ್ವಾ ಎಂದ್ರು. ಇಲ್ಲ ಕಣ್ರೆ, ಏಕೋ ಮೂಡ್ ಸರಿಯಿಲ್ಲ, ನೀವು ಹೋಗಿ, ನಾನು ಬರಲ್ಲ, ಕ್ಲಾಸ್ ಮುಗಿದ ಮೇಲೆ ಕ್ಯಾಂಟೀನ್ ಹತ್ರ ಬನ್ನಿ ಎನ್ನುತ್ತಿದ್ದಂತೆ ಎಲ್ಲರೂ ಹೋಗುತ್ತಿರುತ್ತಾರೆ. ಏ ಗೂಬೆ, ನೀ ಎಲ್ಲಿಗೆ ಹೋಗ್ತೀಯೋ ಎಂದು ಸಿದ್ದು ಕೈ ಹಿಡಿದು ಲೈಬ್ರರಿ ಕಡೆ ಹೊರಡುತ್ತಾಳೆ. ಇವಳದೊಂದು ಕಾಟ ನನಗೆ, ಇವಳಿಗೆ ಮೂಡ್ ಸರಿಯಿಲ್ಲ ಅಂದರೆ ನಾನು ಕ್ಲಾಸ್ ಬಂಕ್ ಮಾಡಬೇಕು ಎಂದು ಮನದಲ್ಲೇ ಗೊಣಗುತ್ತಾ ಅವಳ ಹಿಂದೆ ಹೆಜ್ಜೆ ಹಾಕುತ್ತಾನೆ ಸಿದ್ದು. ಸ್ವಾತಿ ಮತ್ತು ಸಿದ್ದು ಚೈಲ್ಡ್ಹುಡ್ ಫ್ರೆಂಡ್ಸ್. ಇಬ್ಬರು ಯಾವಾಗಲೂ ಜೊತೆಯಲ್ಲೇ ಇರುತ್ತಿದ್ದರು. ಸ್ವಾತಿ ಆಗಲಿ ಸಿದ್ದು ಆಗಲಿ ಜಗಳ ಮಾಡದ ದಿನವೇ ಇರುತ್ತಿದ್ದಿಲ್ಲ. ಆದರೆ ಸ್ವಾತಿ ತಾಯಿ ತೀರಿ ಹೋದಾಗಿನಿಂದ ಸಿದ್ದು ಸ್ವಾತಿ ಮೇಲೆ ಸ್ವಲ್ಪ ಹೆಚ್ಚಾಗಿ ಕೇರ್ ತೆಗೆದುಕೊಳ್ಳುತ್ತಿದ್ದ.
ಕ್ಲಾಸ್ ಮುಗಿಸಿ ಬಂದ ಪ್ರಿಯಾಂಕಾಗೆ ಸ್ವಾತಿ ಬೇಗ ಕ್ಯಾಂಟೀನ್ ಕಡೆ ಬಾ ಎಂದು ಮೆಸೇಜ್ ಮಾಡುತ್ತಾಳೆ. ಕ್ಯಾಂಟೀನ್ ಕಡೆ ಬಂದ ಸ್ವಾತಿಯನ್ನು ನೋಡಿದ ಪ್ರಿಯಾಂಕಾ, ಲೇ ಸ್ವಾತಿ, ನಾಳೆನೇ ಲ್ಯಾಬ್ ಟೆಸ್ಟ್ ಅಂತೆ ಕಣೆ, ಇವತ್ತೇ ರಿಪೋರ್ಟ್ ಕೊಡಬೇಕಂತೆ ಕಣೆ ಎಂದು ಪಟಪಟನೆ ಹೇಳಿ ಮುಗಿಸಿದಳು. ಹೌದಾ, ಹಾಗಿದ್ರೆ ಬನ್ನಿ ರಿಪೋರ್ಟ್ ರೆಡಿ ಮಾಡೋಣ ಎಂದು ಮತ್ತೆ ಲೈಬ್ರರಿ ಕಡೆ ಹೊರಟಿರುತ್ತಾರೆ. ಆಗ ಸಿದ್ದು, ಅಮ್ಮು, ರಾಜಾರಾಮ್ ಬಿಟ್ಟರೆ ಸ್ವಾತಿಯನ್ನು ಅಮ್ಮು ಎಂದು ಕರೆಯುತ್ತಿದ್ದುದು ಸಿದ್ದು ಮಾತ್ರ. ನೀನು ಹೋಗು, ನಂಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀನಿ ಎನ್ನುತ್ತಿದ್ದಂತೆ, ಆಯಿತು, ಆದರೆ ಬೇಗ ಬಾ, ನೀನು ರಿಪೋರ್ಟ್ ರೆಡಿ ಮಾಡಬೇಕು, ನಾ ಮಾಡಿಕೊಡ್ತೀನಿ ಅಂತ ಕನಸೆಲ್ಲ ಕಾಣಬೇಡ ಓಕೆ ಎನ್ನುತ್ತಿದ್ದಂತೆ, ಆಯಿತು ತಾಯಿ, ನಾನೇ ಮಾಡ್ತೀನಿ, ಇವಾಗ ನಂಗೆ ಬಿಡ್ತೀಯಾ ಎಂದು ಅವಳ ತಲೆಗೆ ಒಂದು ಒಡೆದು ಅಲ್ಲಿಂದ ಹೊರಡುತ್ತಾನೆ. ಇವರನ್ನೇ ನೋಡುತ್ತಾ ನಿಂತಿದ್ದ ಪ್ರಿಯಾಂಕಾ ಮತ್ತು ನಿತ್ಯ, ಯಾಕೆ ಅವನ ಅಷ್ಟೊಂದು ಕಾಡಿಸ್ತೀಯಾ, ಪಾಪ ಅವನು ಎನ್ನುತ್ತಿದ್ದಂತೆ, ಅಯ್ಯೋ ನೀವೇಳೋದು ನಿಜ, ಅವನೊಂದು ಕಾಡು ಪಾಪ ಎಂದು ನಗುತ್ತಾ ಅಲ್ಲಿಂದ ಹೊರಟಳು. ಇವಳಿಗೆ ಬುದ್ಧಿ ಹೇಳ್ತೀವಲ್ಲ, ನಮಗ್ ಬುದ್ಧಿ ಇಲ್ಲ ಎಂದುಕೊಳ್ಳುತ್ತಾ ಲೈಬ್ರರಿ ಕಡೆ ನಡೆಯುತ್ತಾರೆ. ರಿಪೋರ್ಟ್ ಬರೆಯಲು ಬಂದ ನಿತ್ಯ, ಪ್ರಿಯಾಂಕಾ ಮತ್ತು ಸ್ವಾತಿ ಬರೆಯುವುದರಲ್ಲಿ ಮಗ್ನರಾಗಿದ್ದರು. ಆಗ ಸ್ವಾತಿ ಮೊಬೈಲ್ಗೆ ಮೆಸೇಜ್ ಬಂದ ಸೌಂಡ್ ಆಗುತ್ತದೆ. ತೆಗೆದು ನೋಡಿದರೆ ಸಿದ್ದುವಿನದಾಗಿರುತ್ತದೆ. ಆಯಮ್ಮು, ನಾ ಮನೆಗೆ ಹೋಗ್ತೀನಿ, ನಾಳೆ ಸಿಗ್ತೀನಿ ಎಂದು ಮೆಸೇಜ್ ಮಾಡಿದ್ದ. ಅದನ್ನು ನೋಡಿದ ಸ್ವಾತಿ, ಅಯ್ಯೋ ಇವನೇನು ನಾಳೆ ಟೆಸ್ಟ್ ಇದೆ, ಇನ್ನೂ ರಿಪೋರ್ಟ್ ಬೇರೆ ರೆಡಿಯಾಗಿಲ್ಲ, ಯಾಕೆ ಮನೆಗೆ ಹೋಗ್ತೀನಿ ಅಂತಿದ್ದಾನೆ ಎಂದು ಯೋಚಿಸುತ್ತಾ ಲೈಬ್ರರಿಯಿಂದ ಹೊರಬಂದು ಸಿದ್ದುವಿಗೆ ಕಾಲ್ ಮಾಡುತ್ತಾಳೆ. ಎಷ್ಟು ಸಾರಿ ಕಾಲ್ ಮಾಡಿದ್ರೂ ರಿಸೀವ್ ಮಾಡದ ಸಿದ್ದುವಿಗೆ ಸ್ವಾತಿ, ಇವನೊಬ್ಬ ಗೂಬೆ ಅಂತೋನು, ಯಾವಾಗಲೂ ಹೀಗೆ ಮಾಡ್ತಾನೆ, ನಾನೇ ರಿಪೋರ್ಟ್ ಬರಿತೀನಿ ಅಂತ ಕೊಬ್ಬು ಅವನಿಗೆ, ಅದಕ್ಕೆ ಹೀಗೆ ಮಾಡ್ತಾನೆ, ಇರಲಿ ಸಂಜೆ ಇದೆ ಅವನಿಗೆ ಎಂದು ಮನದಲ್ಲೇ ಗೊಣಗುತ್ತಾ ಲೈಬ್ರರಿ ಕಡೆ ನಡೆದಳು. ಇತ್ತ ಕಾಲೇಜಿನಿಂದ ಹೊರಬಂದ ಸಿದ್ದು ಬೈಕ್ ಏರಿ ಸೀದಾ ಹಾಸ್ಪಿಟಲ್ ಕಡೆ ನಡೆದ. ಆಸ್ಪತ್ರೆಗೆ ಬಂದ ಸಿದ್ದು ಬೆಡ್ ಮೇಲೆ ಪ್ರಜ್ಞೆ ಇಲ್ಲದೆ ಮಲಗಿದ್ದ ಅಮ್ಮನನ್ನು ನೋಡಿ, ಅಪ್ಪ, ಅಮ್ಮನಿಗೆ ಏನಾಯ್ತು ಎಂದು ಗಾಬರಿಯಿಂದ ಕೇಳುತ್ತಾನೆ. ಏಕೋ ತುಂಬ ತಲೆನೋವು ಅಂತಿದ್ಲು, ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ತಲೆ ಸುತ್ತು ಬಂದು ಬಿದ್ಲು, ಅದಕ್ಕೆ ಕರ್ಕೊಂಡು ಬಂದ್ವಿ ಕಣೋ ಎಂದರು. ಹೌದಾ ಅಪ್ಪ, ಮತ್ತೆ ಡಾಕ್ಟರ್ ಏನಂದ್ರು ಎಂದು ಗಾಬರಿಯಿಂದ ಕೇಳಿದನು. ಇನ್ನೂ ಏನೂ ಹೇಳಿಲ್ಲಪ್ಪ ಎಂದರು. ಅಲ್ಲೇ ಇದ್ದ ಅವನ ತಂಗಿ ಅಣ್ಣ ಎಂದು ಅವನನ್ನು ತಬ್ಬಿ ಅಳಲು ಶುರು ಮಾಡಿದಳು. ಪುಟ್ಟಿ, ಅಮ್ಮಂಗೆ ಏನೂ ಆಗಲ್ಲ, ನೀ ಹೆದರಬೇಡ ಎನ್ನುತ್ತಾ ಡಾಕ್ಟರ್ ಬಳಿ ಹೊರಟ. ಡಾಕ್ಟರ್, ಅಮ್ಮಂಗೆ ಏನಾಗಿದೆ ಎಂದು ಭಯದಲ್ಲೇ ಕೇಳುತ್ತಾನೆ. ಏನಿಲ್ಲ, ಅವರಿಗೆ ಲೋ BP ಆಗಿದೆ, ಮತ್ತೆ ಸ್ವಲ್ಪ ವೀಕ್ ಆಗಿದ್ದಾರೆ, ಅವರಿಗೆ ಸ್ವಲ್ಪ ರೆಸ್ಟ್ ಬೇಕು, ಹಾಗೆ ಅವರನ್ನು ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ ಎಂದಾಗ ಸಿದ್ದುವಿಗೆ ಸ್ವಲ್ಪ ಸಮಾಧಾನ ಆಯಿತು.
ಹೊರಗೆ ಬಂದು ಅಪ್ಪ ಮತ್ತು ತಂಗಿಗೆ ಡಾಕ್ಟರ್ ಹೇಳಿದ ಎಲ್ಲವನ್ನೂ ಹೇಳುತ್ತಾನೆ. ಹೌದಾ, ಹಾಗಿದ್ರೆ ನಾಳೆನೇ ಡಿಸ್ಚಾರ್ಜ್ ಮಾಡ್ತಾರಾ ಎಂದು ಖುಷಿಯಿಂದ ಕೇಳಿದ್ರು. ಹ್ಞೂ ಅಪ್ಪ, ಮಾಡ್ತಾರಂತೆ ಎಂದನು. ಹಾಗೆ ಮಾತನಾಡುತ್ತಾ ಪವಿತ್ರ ಅವರು ಇರುವ ವಾರ್ಡ್ ಕಡೆ ನಡೆದರು. ಒಳಗೆ ಬಂದ ಎಲ್ಲರನ್ನೂ ನೋಡಿ ಪವಿತ್ರ ಅವರು, ರೀ ಏನಾಗಿದೆ ನನಗೆ, ಏಕೆ ಅಡ್ಮಿಟ್ ಮಾಡಿದ್ದೀರಾ ಎಂದು ಮೆಲುದನಿಯಲ್ಲಿ ಕೇಳಿದರು. ಏನಿಲ್ಲ ಕಣೆ, ನೀನು ತುಂಬ ವೀಕ್ ಆಗಿದೆಯಾ ಅಂತೆ, ಅದಕ್ಕೆ ನಿನ್ನನ್ನು ಅಡ್ಮಿಟ್ ಮಾಡಿದ್ದೀವಿ, ನಾಳೆ ಡಿಸ್ಚಾರ್ಜ್ ಮಾಡ್ತಾರಂತೆ, ನೀ ಏನು ತಲೆ ಕೆಡಿಸ್ಕೋಬೇಡ ಕಣೆ ಎನ್ನುತ್ತಾ ಅವರ ಪಕ್ಕಕ್ಕೆ ಬಂದು ಕುಳಿತುಕೊಳ್ಳುತ್ತಾರೆ. ಆಗ ಸಿದ್ದು, ಹೌದು ಅಮ್ಮ, ಇನ್ಮುಂದೆ ನೀ ಏನೂ ಕೆಲಸ ಮಾಡಬೇಡ, ನಾನು ಪುಟ್ಟಿನೇ ಮಾಡ್ತೀವಿ ಎಂದನು. ಅದಕ್ಕೆ ಪವಿತ್ರ ಅವರು ಹೂ ಎಂಬಂತೆ ತಲೆ ಆಡಿಸಿದ್ರು. ಇತ್ತ ರಿಪೋರ್ಟ್ ಬರೆದು ಮುಗಿಸಿದ ಸ್ವಾತಿ, ರಿಪೋರ್ಟ್ ಸಬ್ಮಿಟ್ ಮಾಡಬೇಕು, ಎಲ್ಲಿ ಹೋದ್ನು ಈ ಕೋತಿ ಎಂದುಕೊಳ್ಳುತ್ತಾ ಹೊರಬಂದು ಕಾಲ್ ಮಾಡಿದ್ರಾಯ್ತು ಎಂದು ಮೊಬೈಲ್ ತೆಗೆಯುತ್ತಾಳೆ. ಮೊಬೈಲ್ ನೋಡಿದವಳೇ ಒಮ್ಮೆಲೆ ಶಾಕ್ ಆಗುತ್ತಾಳೆ. ಇದೇನಪ್ಪ 10 ಮಿಸ್ ಕಾಲ್ ಇದೆ, ಸಿದ್ದು ಏನಾದರೂ ಮಾಡಿದ್ದಾನಾ? ಅಯ್ಯೋ, ಅವನೇನಾದರೂ ಮಾಡಿದರೆ ಮುಗೀತು ನನ್ನ ಕತೆ, ಸರಿಯಾಗಿ ಉಗಿತಾನೆ ಎಂದುಕೊಳ್ಳುತ್ತಾ ಓಪನ್ ಮಾಡಿ ನೋಡುತ್ತಾಳೆ. ಅಯ್ಯೋ, ಇದೇನು ಅನ್ನೋನ್ ನಂಬರ್ ಇದೆ, ಹೋಗ್ಲಿ ಬಿಡು, ಮೊದಲು ಸಿದ್ದುವಿಗೆ ಕಾಲ್ ಮಾಡೋಣ ಎಂದುಕೊಳ್ಳುತ್ತಾ ಸಿದ್ದುವಿಗೆ ಕಾಲ್ ಮಾಡುತ್ತಾಳೆ. ಇತ್ತ ಸಿದ್ದು ಫೋನ್ ರಿಸೀವ್ ಮಾಡುತ್ತಿದ್ದಂತೆ, ಏನೋ ಗೂಬೆ, ಎಲ್ಲೋ ಇದೆಯಾ, ನಿನ್ನ ರಿಪೋರ್ಟ್ ಕಂಪ್ಲೀಟ್ ಆಗಿದೆ, ಬಂದು ಸಬ್ಮಿಟ್ ಮಾಡು ಎಂದ್ಲು. ಇಲ್ಲ ಕಣೆ, ನೀನೇ ತಗೊಂಡೋಗು, ನಾಳೆ ನಾನು ಬಂದು ಸಬ್ಮಿಟ್ ಮಾಡ್ತೀನಿ. ಏ ಗೂಬೆ, ಬರ್ದಿರೋ ರಿಪೋರ್ಟ್ ಸಬ್ಮಿಟ್ ಮಾಡೋಕೆ ನಾಳೆ ಅಂತೆ ನಾಳೆ, ಸುಮ್ಮನೆ ಬಾರೋ, ನಾ ಕ್ಯಾಂಟೀನಲ್ಲಿ ಕಾಯ್ತಿರ್ತೀನಿ ಸರಿನಾ ಎನ್ನುತ್ತಿದ್ದಂತೆ, ಇಲ್ಲ ಅಮ್ಮು, ನೀನು ಹೋಗು, ನಾ ನಾಳೆ ಸಿಗ್ತೀನಿ. ಯಾಕೋ ಸಿದ್ದು, ಏನಾಯಿತು, ಡಲ್ಲಾಗಿದೆಯಾ, ಎಲ್ಲೋ ಇದೆಯಾ ಎನ್ನುತ್ತಿದ್ದಂತೆ, ಅಮ್ಮು ನಾನು ಆಸ್ಪತ್ರೆಯಲ್ಲಿ ಇದ್ದೀನಿ ಕಣೆ, ಅಮ್ಮಂಗೆ ಹುಷಾರಿರಲಿಲ್ಲ, ಅದಕ್ಕೆ ಬಂದಿದ್ದೀವಿ ಕಣೆ ಎಂದನು. ಅಯ್ಯೋ ಹೌದೇನೋ, ಇವಾಗ ಹೇಗಿದ್ದಾರೆ? ಆ ಅಮ್ಮು ಇವಾಗ ಹುಷಾರಾಗಿದ್ದಾರೆ, ನಾಳೆ ಡಿಸ್ಚಾರ್ಜ್ ಮಾಡ್ತಾರಂತೆ ಕಣೆ. ಅಂತೂ ಬೇಗ ಹುಷಾರಾದ್ರಲ್ಲ, ಅಷ್ಟೇ ಸಾಕು ಬಿಡೋ ಎನ್ನುತ್ತಾ ಸಿದ್ದು, ಆಸ್ಪತ್ರೆ ಅಡ್ರೆಸ್ ಕೊಡು, ನಾನು ಬರ್ತೀನಿ ಆಂಟಿ ನೋಡೋಕ್ಕೆ ಎಂದಳು. ಬೇಡ ಅಮ್ಮು, ನೀ ಮನೆಗೋಗು, ನಾಳೆ ಟೆಸ್ಟ್ ಇದೆ, ನೀ ಪ್ರಿಪೇರ್ ಆಗು, ಹೇಗಿದ್ರೂ ನಾಳೆ ಮನೆಗೆ ಹೋಗ್ತೀವಲ್ಲ, ಮನೆಗೆ ಬಾ ಎಂದಿದ್ದಕ್ಕೆ, ಅದು ಏನು ಮಹಾ ಟೆಸ್ಟ್ ಬಿಡೋ, ನೀ ಅಡ್ರೆಸ್ ಮೆಸೇಜ್ ಮಾಡು, ನಾನು ಪಪ್ಪಂಗೆ ಕಾಲ್ ಮಾಡಿ ಹೇಳ್ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿದಳು. ರಾಜಾರಾಮ್ ಅವರಿಗೆ ಕಾಲ್ ಮಾಡಿದ ಸ್ವಾತಿ, ಪಪ್ಪ ಸಿದ್ದು ಅಮ್ಮಂಗೆ ಹುಷಾರಿಲ್ವಂತೆ, ಹೋಗಿ ಮಾತಾಡಿಸ್ಕೊಂಡು ಬರ್ತೀನಿ, ಪಪ್ಪ ನೀ ಮನೆಗೋಗು, ನಾ ಆಟೋದಲ್ಲೇ ಬರ್ತೀನಿ ಎಂದಳು. ಆಯ್ತು ಅಮ್ಮು, ಹುಷಾರು ಕಣೆ, ಬೇಗ ಬಂದ್ಬಿಡು ಎಂದ್ರು. ಆಯ್ತು ಪಪ್ಪ ಎಂದು ಕಾಲ್ ಕಟ್ ಮಾಡಿದಳು.
ಸಿದ್ದು ಆಸ್ಪತ್ರೆ ಅಡ್ರೆಸ್ ಕಳಿಸಿರ್ಬಹುದು ಎಂದುಕೊಳ್ಳುತ್ತಾ ವಾಟ್ಸಾಪ್ ಓಪನ್ ಮಾಡಿದಳು. ಅಯ್ಯೋ, ಇದೇನು ಅನ್ನೋನ್ ನಂಬರಿಂದ ಇಷ್ಟೊಂದು ಮೆಸೇಜ್ ಬಂದಿದೆ ಎಂದುಕೊಳ್ಳುತ್ತಾ ಆಮೇಲೆ ನೋಡಿದ್ರಾಯ್ತು ಎಂದುಕೊಂಡು ಸಿದ್ರು ಕಳಿಸಿದ ಮೆಸೇಜ್ ನೋಡಿ ಆಟೋಗೆ ಕರೆದು ಆಸ್ಪತ್ರೆ ಕಡೆ ಹೊರಟಳು.